ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರ, ಮಂಗಳೂರು. ಈ ದೇವಸ್ಥಾನವು ಶಿವನಿಗೆ ಸಮರ್ಪಿತವಾದ ಪ್ರಸಿದ್ಧ ದೇವಾಲಯವಾಗಿದೆ. ಈ ದೇವಾಲಯವನ್ನು ಸಮಾಜ ಸುಧಾರಕರಾದ ಶ್ರೀ ನಾರಾಯಣ ಗುರುಗಳು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪ್ರಸ್ತಾಪಿಸಿದರು. ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯವು ವಿಶಾಲವಾದ ರಾಜಗೋಪುರವನ್ನು ಹೊಂದಿದೆ. ದೇವಸ್ಥಾನದ ಆವರಣದಲ್ಲಿ ಶಿವನ ಜೊತೆಗೆ ಅನೇಕ ದೇವತೆಗಳ ಸುಂದರ ಶಿಲ್ಪಕಲಾಕೃತಿಗಳಿವೆ. ಗರ್ಭಗುಡಿಯಲ್ಲಿ ಗೋಕರ್ಣನಾಥೇಶ್ವರನ ರೂಪದಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಮುಖ್ಯ ದೇವಾಲಯದ ಹೊರತಾಗಿ ಗಣಪತಿ, ಕೃಷ್ಣ ಮತ್ತು ನಾರಾಯಣ ಗುರುಗಳಿಗೆ ಪ್ರತ್ಯೇಕ ಮಂದಿರಗಳಿವೆ. ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಎಚ್ ಎಸ್ ಸಾಯಿರಾಮ್ ಸೇರಿದಂತೆ ಅನೇಕ ಗಣ್ಯರು ಶ್ರಮಿಸಿದ್ದಾರೆ. ನವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿನ ಮಂಗಳೂರು ದಸರಾ ಉತ್ಸವವು ವಿಶೇಷ ಖ್ಯಾತಿ ಪಡೆದಿದೆ. ನವದುರ್ಗೆಯರ ಮೆರವಣಿಗೆ ಈ ದಸರಾ ಉತ್ಸವದ ಪ್ರಮುಖ ಆಕರ್ಷಣೆಯಾಗಿದೆ. ದಸರಾ ಮತ್ತು ಮಹಾಶಿವರಾತ್ರಿಯಂತಹ ಉತ್ಸವಗಳಿಂದ ಈ ದೇವಸ್ಥಾನವು ಜನಪ್ರಿಯ ತೀರ್ಥಕ್ಷೇತ್ರವಾಗಿ ಬೆಳೆದಿದೆ.